ನಮಸ್ಕಾರ ಸ್ನೇಹಿತರೆ, ಲೋನ್ ತಗೊಳ್ಳೋದು ಭಾರತದಲ್ಲಿ ಅತಿ ದೊಡ್ಡ ಸರ್ಕಸ್. ನೂರಾರು ಡಾಕ್ಯುಮೆಂಟ್ಸ್ ಇಟ್ಕೊಂಡು ತಿಂಗಳಾನುಗಟ್ಟಲೆ ಹತ್ತಾರು ಬ್ಯಾಂಕ್ ಅಲೆದಾಡಬೇಕಾಗತ್ತೆ. ಆದರೆ ಅದೇ ಫೋನ್ ಪೇ, ಗೂಗಲ್ ಪೇ ಮಾಡಿದ ಹಾಗೆ ಕೆಲ ಕ್ಲಿಕ್ಗಳಲ್ಲಿ ಲೋನ್ ಸಿಗೋ ಹಾಗಿದ್ರೆ ಹೇಗಿರುತ್ತೆ? Just imagine. ಈಗ ಈ ಕನಸು ನನಸು ಮಾಡೋಕೆ RBI ದೊಡ್ಡ ಹೆಜ್ಜೆ ಇಡ್ತಾ ಇದೆ. ಪೇಮೆಂಟ್ಗಾಗಿ UPI ವ್ಯವಸ್ಥೆ ತಂದಂತೆ ಲೋನ್ಗಾಗಿ ULI ವ್ಯವಸ್ಥೆ ತರೋಕೆ ಹೊರಟಿದೆ.
We proposed the Unified Lending Interface.
Unified Lending Interface ಈಗ ಆಲ್ರೆಡಿ 6 ರಾಜ್ಯಗಳಲ್ಲಿ ಇದರ ಟ್ರಯಲ್ ರನ್ ಕೂಡ ನಡೀತಿದೆ. UPI ಥರ ULI lending ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಬಹುದು ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಏನಿದು ULI, ಹೇಗೆ ವರ್ಕ್ ಆಗುತ್ತೆ, ಸಾಲ ಸಿಗೋದು ಹೇಗೆ ಈಸಿ ಆಗುತ್ತೆ, ಎಲ್ಲಿ ಸಿಗುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, UPI ಅಂದ್ರೆ ಏನು? Unified payment interface ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಕ್ರಾಂತಿಯನ್ನೇ ಮಾಡಿದಂಥ ಸಿಸ್ಟಮ್. ಕೇಂದ್ರ ಸರ್ಕಾರದ NPCI develop ಮಾಡಿತ್ತು. ಸದ್ಯ ಭಾರತದ ಡಿಜಿಟಲ್ ಯಶೋಗಾಥೆಯ ಮುಕುಟಮಣಿ ಇದು. ಇವತ್ತು ಯಾರಾದರೂ ಕಳೆದ 10 ವರ್ಷದಲ್ಲಿ ಭಾರತದ ಸಾಧನೆ ಏನು ಅಂತ ಕೇಳಿದ್ರೆ ಜಗತ್ತು UPI ಅಂತ ಹೇಳುತ್ತೆ. ಒಂದೇ ಏಟಿಗೆ 35 ಕೋಟಿಗೂ ಅಧಿಕ ಜನರನ್ನ ಬ್ಯಾಂಕಿಂಗ್ ಅಡಿಗೆ ತಂದಂತಹ ಜಗತ್ತಿನ ಅತಿದೊಡ್ಡ ಪೇಮೆಂಟ್ ಸಿಸ್ಟಮ್ ಇದು. ಸೆಕೆಂಡ್ಗೆ 5390 ಪೇಮೆಂಟ್ಸ್ ನಡೀತಾ ಇದ್ದಾವೆ ಈ ಕ್ಷಣಕ್ಕೆ. ವಿಶ್ವದ 46%ಗೂ ಹೆಚ್ಚು ಇನ್ಸ್ಟಂಟ್ ಪೇಮೆಂಟ್ಸ್ UPIನಲ್ಲಿ ಆಗ್ತಾ ಇದೆ. 7ಕ್ಕೂ ಅಧಿಕ ರಾಷ್ಟ್ರಗಳು UPI ಬಳಸ್ತಾ ಇವೆ. 600ಕ್ಕೂ ಅಧಿಕ ಬ್ಯಾಂಕ್ಗಳು ಇನ್ವಾಲ್ವ್ ಆಗಿವೆ. 23 ಲಕ್ಷ ಕೋಟಿಗೂ ಹೆಚ್ಚಿನ ವ್ಯವಹಾರ ನಡೀತಾ ಇದೆ. ದುಡ್ಡು ಕಳಿಸೋದೀಗ ಚಿಟಿಕೆ ಹೊಡೆದಷ್ಟು ಸುಲಭ ಆಗಿದೆ. ಇಂತಹ ವ್ಯವಸ್ಥೆಯನ್ನ ಲೋನ್ ತಗೊಳ್ಳೋಕ್ಕೂ ತರೋಕೆ, ಕ್ಲೀನ್ ಸಿಸ್ಟಮ್ ತರೋಕೆ RBI ಮುಂದಾಗಿದೆ. ಯೂನಿಫೈಡ್ ಲೆಂಡಿಂಗ್ ಇಂಟರ್ಫೇಸ್ನ ULIನ ಅನೌನ್ಸ್ ಮಾಡಿದೆ. RBIನ ರಿಸರ್ವ್ ಬ್ಯಾಂಕ್ ಇನೋವೇಷನ್ ಹಬ್ ULIನ ಡೆವಲಪ್ ಮಾಡ್ತಾ ಇದೆ. ಈ ಹಿಂದೆ RBIನ ಗವರ್ನರ್ ಆಗಿದ್ದ ಶಕ್ತಿಕಾಂತ ದಾಸ್ ಅವರು ಇದ್ದಾಗಲೇ ULIನ ಪೈಲಟ್ ಪ್ರಾಜೆಕ್ಟ್ ಶುರುವಾಗಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ದೇಶಾದ್ಯಂತ ಜಾರಿ ಕೂಡ ಆಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸುಲಭ ಸಾಲದ ಗುರಿ. ಸ್ನೇಹಿತರೆ, ಸಾಲ ಮಾಡರ್ನ್ ಕ್ಯಾಪಿಟಲಿಸಂನ ಜೀವಾಳ. ಸಾಲವೇ ಗ್ರೋತ್. ಪ್ರತಿಯೊಂದು ಮುಂದಿನ ಹೆಜ್ಜೆಗೆ, ಎಕ್ಸ್ಪಾನ್ಷನ್ಗೆ, ಗ್ರೋತ್ಗೆ ಸಾಲ ತಗೊಳ್ಳೋದು ಕ್ಯಾಪಿಟಲಿಸಂನ ಮೂಲ ಮಂತ್ರ. ಐಫೋನ್ ತಗೊಳ್ಳೋಕೆ, ನಾನು ಬೈಕ್ ತಗೊಳ್ತೀನಿ, ನಾನು ಕಾರ್ ಅಪ್ಗ್ರೇಡ್ ಮಾಡ್ತೀನಿ, ಲೈಫ್ ಸ್ಟೈಲ್ ಅಪ್ಗ್ರೇಡ್ ಮಾಡೋಕ್ಕೆ ಸಾಲ ತಗೊಳ್ತೀನಿ, ಅದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ. ನಾವಿಲ್ಲಿ ಆದಾಯವನ್ನು ಜಾಸ್ತಿ ಮಾಡ್ಕೊಳ್ಳೋಕೆ, ಮತ್ತಷ್ಟು ಹೂಡಿಕೆ ಮಾಡೋಕೆ, ಬಿಸ್ನೆಸ್ಸನ್ನು ಗ್ರೋ ಮಾಡೋಕ್ಕೆ, ಮತ್ತಷ್ಟು ಹೂಡಿಕೆ ಮಾಡೋಕೆ ಸಾಲ ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ರೀತಿ ಸಾಲ ತಗೊಳ್ಳೋದನ್ನು ಈಸಿ ಮಾಡೋದು ULIನ ಮುಖ್ಯ ಉದ್ದೇಶ.
ಹೀಗಾಗಿ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಎಲ್ಲ ರೀತಿಯ ಸಾಲ ಸಿಗುವಂತೆ ಮಾಡಲಾಗ್ತಿದೆ. ಉದಾಹರಣೆಗೆ ಸ್ವಿಗ್ಗಿ, ಝೊಮ್ಯಾಟೊನಲ್ಲಿ ಹೇಗೆ ನಮಗೆ ಇಷ್ಟದ ಫುಡ್ನ ಇಷ್ಟದ ಹೋಟೆಲ್ ಮೂಲಕ ಆರ್ಡರ್ ಮಾಡಿ ತರಿಸ್ಕೊಳ್ತೀವೋ ಹಾಗೆ ಲೋನ್ನ ಕೂಡ ಬೇರೆ ಬೇರೆ ಬ್ಯಾಂಕ್ಗಳನ್ನು ಕಂಪೇರ್ ಮಾಡಿ best interest rate, best offer ಯಾರು ಕೊಡ್ತಾರೆ ಅಂತ ನೋಡಿ ಸೆಲೆಕ್ಟ್ ಮಾಡಿ ತಗೋಬಹುದು. ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ ಪಾಲಿಸಿ ಬಜಾರ್ನಲ್ಲಿ ಹೇಗೆ premium charges, coverage, add on, package, ಫ್ಲೋಟರ್ಗಳನ್ನು compare ಮಾಡಿ ನಿಮಗೆ ಬೇಕಾದ ಪಾಲಿಸಿ ಆಯ್ಕೆ ಮಾಡ್ಬೋದು, ಹಾಗೆ ಲೋನ್ಗಳಲ್ಲೂ ಕೂಡ ಬೆಸ್ಟ್ ಆಪ್ಷನ್ನ ಚೂಸ್ ಮಾಡೋ ಆಯ್ಕೆ ಇರಬೇಕು ಅನ್ನೋದು ULIನ ಉದ್ದೇಶ. ಹೀಗಾಗಿ ಇದರಲ್ಲಿ ಎಲ್ಲ ರೀತಿಯ ಬ್ಯಾಂಕ್ಗಳು, NBFCಗಳು, ಫಿನ್ಟೆಕ್ ಕಂಪನಿಗಳು, ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳು ಎಲ್ಲ ಕನೆಕ್ಟೆಡ್ ಆಗಿರ್ತಾರೆ. ಈಗ ಆಲ್ರೆಡಿ ಪೈಲಟ್ ಯೋಜನೆ ಅಡಿಯಲ್ಲಿ ಸುಮಾರು 36ಕ್ಕೂ ಅಧಿಕ ಬ್ಯಾಂಕ್ಗಳು, NBFCಗಳು ಸೇರ್ಕೊಂಡಿವೆ. ವೈಯಕ್ತಿಕ ಸಾಲ, ಗೃಹ ಸಾಲ, ವಾಹನ ಸಾಲ, Gold Loan, ಪ್ರಾಪರ್ಟಿ ಲೋನ್, ಕೊನೆಗೆ ಬಿಸ್ನೆಸ್ ಲೋನ್ಗಳು ಕೂಡ ULIನಲ್ಲಿ ಸಿಗಬೇಕು. ಆ ರೀತಿ ಪ್ಲಾನ್ ಮಾಡಲಾಗ್ತಿದೆ. ಕ್ರೆಡಿಟ್ ಸ್ಕೋರ್ ಬೇಡ. ಇನ್ನು ಸಾಲ ಬೇಕಂದ್ರೆ ಇತ್ತೀಚೆಗೆ ಬ್ಯಾಂಕ್ಗಳು ಕ್ರೆಡಿಟ್ ಸ್ಕೋರ್ನ ಕೇಳ್ತವೆ. ಬಹುತೇಕ ಕ್ರೆಡಿಟ್ ಸ್ಕೋರ್ನ ಕೊಡೋದು ಖಾಸಗಿ ಸಂಸ್ಥೆಗಳು. ಆದರೆ ಈ ಸಂಸ್ಥೆಗಳು ಕ್ರೆಡಿಟ್ ಸ್ಕೋರ್ನ ಹೇಗೆ ಲೆಕ್ಕ ಹಾಕ್ತವೆ, ಯಾವ್ಯಾವ ಅಂಶಗಳನ್ನು ಪರಿಗಣಿಸ್ತವೆ, ಯಾವ ಪ್ಯಾರಾಮೀಟರ್ಗೆ ಎಷ್ಟು ವೇಟೇಜ್ ಕೊಡ್ತವೆ ಅನ್ನೋದು ಟ್ರಾನ್ಸ್ಪರೆಂಟ್ ಆಗಿರೋದಿಲ್ಲ. ಹೀಗಾಗಿ ಬಹಳ ಜನರ ಕ್ರೆಡಿಟ್ ಸ್ಕೋರ್ ತಪ್ಪು ತೋರಿಸಿರುವುದು ಕೂಡ ಇದೆ. ಜೊತೆಗೆ ಕೆಲವೊಮ್ಮೆ ಪ್ಯಾನ್ ಕಾರ್ಡ್ ಇರಲಿಲ್ಲ ಅಂದ್ರೆ ಕ್ರೆಡಿಟ್ ಸ್ಕೋರೇ ಇರೋದಿಲ್ಲ. ಯಾರು ಲೋನೇ ತಗೊಂಡಿಲ್ಲ ಅಂದ್ರೆ ಪಾಪ ಫಸ್ಟ್ ಟೈಮ್ ಲೋನ್ ಮಾಡಕ್ ಹೋದವರಿಗೆ ಕ್ರೆಡಿಟ್ ಸ್ಕೋರೇ ಕ್ರಿಯೇಟ್ ಆಗಿರೋದಿಲ್ಲ. ಅಂಥವ್ರಿಗೆ ಬ್ಯಾಂಕ್ಗಳು ಸಾಲ ಕೊಡೋಕೆ ಹಿಂದೇಟು ಹಾಕ್ತಾರೆ. ತುರ್ತು ಪರಿಸ್ಥಿತಿಯಲ್ಲಿ ಸಾಲನೇ ಸಿಗೋದಿಲ್ಲ. ಹೀಗಾಗಿ ULIನಲ್ಲಿ ವ್ಯಕ್ತಿಗಳ ಕ್ರೆಡಿಟ್ ವರ್ತಿನೆಸ್ ಅಂದರೆ ಸಾಲ ಪಡೆಯೋಕೆ ಎಷ್ಟು ಅರ್ಹರಿದ್ದಾರೆ ಅನ್ನೋದನ್ನು ಲೆಕ್ಕ ಹಾಕೋಕೆ ವಿಶಿಷ್ಟ ಮಾರ್ಗವನ್ನು ಅನುಸರಿಸಲಾಗುತ್ತೆ. GST pay ಮಾಡಿದ ದಾಖಲಾತಿ, ಭೂ ದಾಖಲೆಗಳು, ರೈತರಾಗಿದ್ರೆ ಡೈರಿಗಳಲ್ಲಿ ಹಾಲು ಮಾರಾಟ ಮಾಡಿದ ಅಂಕಿಅಂಶ, ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್, ಮೊಬೈಲ್ ಪೇಮೆಂಟ್ಸ್ ಮಾಹಿತಿ, ಹೀಗೆ ಅನೇಕ ಅಂಶಗಳನ್ನು ನೋಡಿಕೊಂಡು ಕ್ರೆಡಿಟ್ ಸ್ಕೋರ್ ಕೊಡಲಾಗುತ್ತೆ. ಸೊ ಒಂದು ವೇಳೆ ಇಲ್ಲಿ ತನಕ ಪ್ಯಾನ್ ಕಾರ್ಡ್ ಇಲ್ಲದೇ ಇದ್ರೂ ಕೂಡ ನೆಕ್ಸ್ಟ್ ಪ್ಯಾನ್ ಕಾರ್ಡ್ ಮಾಡಿಕೊಂಡು ಸಾಲಕ್ಕೆ ಅಪ್ಲೈ ಮಾಡೋಕೆ ಅವಕಾಶ ಇರುತ್ತೆ ಫ್ರೆಶ್ ಆಗಿ. ಅಲ್ಲದೆ ಲೋನ್ ಹಿಸ್ಟ್ರಿ ಇಲ್ಲ ಅಂದ್ರೂ ಕೂಡ ಸಾಲ ಪಡ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಆಗಲೇ ಹೇಳಿದ ಹಾಗೆ ಲೋನ್ ಹಿಸ್ಟ್ರಿನೇ ಇಲ್ಲ ಅಂದರೆ, ತಗೊಂಡು ಚೆನ್ನಾಗಿ ಕಟ್ಟಿರೋ ಇತಿಹಾಸ ಇಲ್ಲ ಅಂದರೆ ಕ್ರೆಡಿಟ್ ಸ್ಕೋರೇ ಆಗಿರೋದಿಲ್ಲ. ಅಂಥವ್ರಿಗೆಲ್ಲ ಕಷ್ಟ ಆಗ್ತಿತ್ತಲ್ವ. ಸೊ ಅದೆಲ್ಲವನ್ನು ಇದು ಸಾಲ್ವ್ ಮಾಡೋ ಉದ್ದೇಶವನ್ನು ಹೊಂದಿದೆ. ಲೋನ್ಗೆ ಅಪ್ಲೈ ಮಾಡೋಕೆ ಪದೇ ಪದೇ ಹತ್ತಾರು ದಾಖಲೆಗಳನ್ನು ಕೂಡ ಕೊಡಬೇಕಾಗಿಲ್ಲ. ಈ ULIನಲ್ಲೇ ಜಮೀನಿನ ಸ್ಯಾಟಲೈಟ್ ಮಾಹಿತಿ, ಆಧಾರ್, ಪ್ಯಾನ್, ಬ್ಯಾಂಕ್ ಅಕೌಂಟ್ ಮಾಹಿತಿ, ಡಿಜಿ ಲಾಕರ್ನಲ್ಲಿರೋ ದಾಖಲೆಗಳು, ಹೀಗೆ ಎಲ್ಲ ದಾಖಲೆಗಳನ್ನು ಮೊದಲೇ ಸಂಗ್ರಹಿಸಿ ಇಟ್ಟಿರಲಾಗಿರುತ್ತೆ. ಇದನ್ನು ಖಾಸಗಿ ಕಂಪನಿಗಳು ಅಥವಾ ಬ್ಯಾಂಕ್ಗಳು ಕೂಡ ಇಟ್ಕೊಂಡಿರೋದಿಲ್ಲ. ಸರ್ಕಾರದ ULI ಸಿಸ್ಟಮ್ನಲ್ಲಿರುತ್ತೆ. ಸಾಲ ಬೇಕಾದಾಗ ಈ ಡೇಟಾ ಬಳಸೋಕೆ ಅನುಮತಿ ಕೊಟ್ಟರೆ ಸಾಕು ನೀವು. ಹೀಗಾಗಿ ಸಾಕಷ್ಟು ಪೇಪರ್ ವರ್ಕ್ ಕಮ್ಮಿ ಆಗುತ್ತೆ, ಸಾಲ ಸಿಗೋದು ಈಸಿ ಆಗುತ್ತೆ. ಅದರಲ್ಲೂ ಕೂಡ ರೈತರು, ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳಿಗೆ ULI ಸಾಕಷ್ಟು ಹೆಲ್ಪ್ ಆಗುತ್ತೆ.
ಈಗ ಆಲ್ರೆಡಿ ಪೈಲಟ್ ಯೋಜನೆ ಅಡಿ ಸುಮಾರು 27,000 ಕೋಟಿ ರೂಪಾಯಿ ಮೌಲ್ಯದ 6 ಲಕ್ಷ ಲೋನ್ಗಳನ್ನು ಸ್ಯಾಂಕ್ಷನ್ ಮಾಡಲಾಗಿದೆ. ಇದರಲ್ಲಿ ಸುಮಾರು 14.5 ಸಾವಿರ ಕೋಟಿ ಸಾಲವನ್ನ MSMEಗಳು, ಸಣ್ಣ ಮತ್ತು ಮಧ್ಯಮ ಗಾತ್ರದ ಸಂಸ್ಥೆಗಳೇ ಪಡ್ಕೊಂಡಿದ್ದಾವೆ. ಸಾಲ ಇಂಪಾರ್ಟೆಂಟ್ ಸ್ನೇಹಿತರೆ. ನಾವು ಭಾರತೀಯರು ಸಾಮಾನ್ಯವಾಗಿ ಸೇವಿಂಗ್ಸ್ ಮೈಂಡ್ಸೆಟ್ ಅನ್ನು ಹೊಂದಿರ್ತೀವಿ. ಹೀಗಾಗಿ ನಮ್ಮ ಸಮಾಜ ಕೂಡ ಸಾಲ ಕೊಡೋದು ಅಂತ ಬಂದಾಗ ಸ್ವಲ್ಪ ಡಿಫೆನ್ಸಿವ್ ಆಗಿ ಥಿಂಕ್ ಮಾಡುತ್ತೆ. ಅದರಲ್ಲೂ 1969ರಲ್ಲಿ ರಾಷ್ಟ್ರೀಕರಣ ಆದ ಮೇಲಂತೂ ನಮ್ಮ ಬ್ಯಾಂಕ್ಗಳು ತೀರಾ ಅಗತ್ಯ ಇರೋದನ್ನು ನೋಡಿಕೊಂಡು ಸಾಲ ಕೊಡೋದನ್ನು ಬಹಳ ಟೈಟ್ ಮಾಡಿಬಿಟ್ವು. ಮನೆಗೆ, ಗಾಡಿ ತಗೊಳ್ಳೋಕೆ ಅಥವಾ ಇನ್ಯಾವುದೇ ತುರ್ತು ಕಾರಣಕ್ಕೆ ಮಾತ್ರ ಸಾಲ ಕೊಡ್ತಾ ಇದ್ವು. ಅದು ಕೂಡ ಕರೆಕ್ಟಾಗಿರೋ ವ್ಯವಸ್ಥೆ ಇದ್ದರೆ. ಆದರೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಮಾತ್ರ ಆರಾಮಾಗಿ ಸಾಲ ಸಿಗ್ತಿತ್ತು ನಮ್ಮ ರಾಷ್ಟ್ರದಲ್ಲಿ. ಬಡವರಿಗೆ ಬಹಳ ಕಷ್ಟ ಆಗ್ತಿತ್ತು ಸಾಲ ಪಡ್ಕೊಳ್ಳೋಕೆ. ಆದರೆ ಸ್ನೇಹಿತರೆ, ಕಾಲ ಈಗ ಬದಲಾಗ್ತಾ ಇದೆ. ಹಿತಮಿತವಾಗಿ ತಗೊಂಡಾಗ ಸಾಲ ಅನ್ನೋದು ಕೆಟ್ಟದಲ್ಲ. ಅದರಲ್ಲೂ ಕೂಡ ಉದ್ಯಮಶೀಲತೆ ಜಾಸ್ತಿ ಆಗಬೇಕು, ಆರ್ಥಿಕ ಬೆಳವಣಿಗೆ ಆಗಬೇಕು ಅಂದರೆ ಸಾಲ ಅನಿವಾರ್ಯ. ಜಗತ್ತಿನ ಯಾವುದೇ ಉದ್ಯಮಿ ಕೂಡ ಸಾಲ ಮಾಡದೆ ತನ್ನ ಕಂಪನಿ ಕಟ್ಟಿರೋ ಎಕ್ಸಾಂಪಲ್ಸ್ ಬಹಳ ಬಹಳ ಕಮ್ಮಿ. ದೊಡ್ಡ ಗ್ರೋತ್ ಬರೋದ್ರಿಂದ ಸಾಲದಿಂದ ಅನ್ನೋ ವಾತಾವರಣ ಇದೆ. ಹೀಗಾಗಿ ಯಾವುದೇ ರಾಷ್ಟ್ರಕ್ಕಾದರೂ ಸುಲಭವಾಗಿ ಸಾಲ ಸಿಗುವಂತೆ ಮಾಡೋದು ಅನಿವಾರ್ಯ. ಸಣ್ಣ ಒಬ್ಬ ವ್ಯಕ್ತಿ ಅಂತ ಅನ್ಕೊಳ್ಳಿ, ಆತನಿಗೆ ಯಾವುದೇ ಉದ್ಯೋಗ ಇಲ್ಲ, ಆತ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಅಂಗಡಿ ಹಾಕೋಬೇಕು ಅಂದ್ರೂ ಕೂಡ ಆರಂಭದಲ್ಲಿ ಒಂದು ಸಣ್ಣ ಸಾಲ ಮಾಡಬೇಕಾಗತ್ತಾ? ಒಂದು ಗಾಡಿ ಹಾಕೋಬೇಕು ಅಂದ್ರೂ ಕೂಡ ಒಂದು ಸಣ್ಣ ಸಾಲ ಮಾಡಬೇಕಾಗತ್ತಾ? ನಾನು ಆಟೋ ಓಡಿಸ್ಕೊಂಡು ಬದುಕ್ತೀನಿ ಅಂದ್ರೂ ಕೂಡ ಆಟೋ ತಗೊಳಕ್ಕೆ ಅವನಿಗೆ ಸಾಲ ಬೇಕಲ್ವಾ? ಈ ಥರದ ಸಾಲಗಳ ಬಗ್ಗೆ ಮಾತಾಡ್ತಿರೋದು ನಾವು, ಐಫೋನ್ ತಗೊಳ್ಳೋದ್ರ ಬಗ್ಗೆ, ಸಾಲದ ಬಗ್ಗೆ ಮಾತಾಡ್ತಿಲ್ಲ ನಾವು ಸ್ನೇಹಿತರೆ. ಅದರಲ್ಲೂ ಭಾರತದಂತಹ ಎಮರ್ಜಿಂಗ್ ರಾಷ್ಟ್ರಗಳಿಗಂತೂ ಅತ್ಯಂತ ಅವಶ್ಯಕ. ಆದರೆ ನಮ್ಮಲ್ಲಿ ಬ್ಯಾಂಕ್ ಸೇರಿದ ಹಾಗೆ ಲೀಗಲ್ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಲೋನ್ ತಗೊಳ್ಳೋಕೆ ಸಾಕಷ್ಟು ಅಡಚಣೆ ಇದೆ, ಸಾಲ ಸಿಗೋದಿಲ್ಲ. ಆಗ ಇನ್ನೆಲ್ಲೋ ಅನಧಿಕೃತ ಸಾಲಗಳಿಗೆ ಕೈ ಹಾಕ್ತಾರೆ, ಹೆವಿ ಬಡ್ಡಿಯನ್ನು ಕಟ್ಟಿ ಸಿಕ್ಕಾಕೊಳ್ತಾರೆ. ಆಮೇಲೆ ಫೇಕ್ Instant Loan ಆ್ಯಪ್ಗಳ ಮೂಲಕ ಜನ ದಿವಾಳಿ ಆಗ್ತಾ ಇದ್ದಾರೆ. ಭಾರತದಲ್ಲಿ ಸುಮಾರು 5600 ಫ್ರಾಡ್ ಲೋನ್ ಆ್ಯಪ್ಗಳನ್ನು ಗುರುತಿಸಿ ಬ್ಯಾನ್ ಮಾಡಲಾಗಿದೆ, ಮತ್ತೆ ಹುಟ್ಟುತ್ತಾ ಇದ್ದಾವೆ ಅವು. ಜೊತೆಗೆ ಲೋನ್ ರಿಕವರಿ ಏಜೆಂಟ್ಗಳಿಂದ ಜನ ಕಿರುಕುಳ ಅನುಭವಿಸ್ತಿದ್ದಾರೆ ಎಲ್ಲೆಲ್ಲೋ ಲೋನ್ ತಗೊಂಡು. ಈ ಆ್ಯಪ್ಗಳು ಗ್ರಾಹಕರ ಪರ್ಸನಲ್ ಡೇಟಾವನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಉಂಟು. ಲೋನ್ ಆ್ಯಪ್ಗಳ ಹಾವಳಿಯಿಂದ ಕುಟುಂಬ ಸಮೇತ ಜನ ಅವರ ಪ್ರಾಣವನ್ನು ಕಳ್ಕೊಂಡಿರೋದು ಕೂಡ ಉಂಟು. ಸರ್ವೆ ಒಂದರಲ್ಲಿ ಲೋನ್ ಆ್ಯಪ್ಗಳ ಮೂಲಕ ಸಾಲ ತಗೊಂಡಿರೋ ಜನರು 25%ಗಿಂತ ಹೆಚ್ಚು ಬಡ್ಡಿ ಕಟ್ತಾ ಇದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. 25%ಗಿಂತ ಹೆಚ್ಚು. ಸೊ ಈಗ RBI ಅಂಡರ್ನಲ್ಲಿರೋ ಬ್ಯಾಂಕಿಂಗ್ ಸಂಸ್ಥೆಗಳೇ ಕ್ಲೀನ್ ಸಾಲಗಳನ್ನು ಕೊಡೋದ್ರಿಂದ ಸರ್ಕಾರದ ಭದ್ರತೆಯೊಂದಿಗೆ ಸಾಲ ಪಡ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಲೋನ್ ಆ್ಯಪ್ಗಳ ಹೆಚ್ಚಿನ ಬಡ್ಡಿಯ ಸಾಲ, ಕೈ ಸಾಲದ ಹ್ಯಾರಾಸ್ಮೆಂಟ್ನಿಂದ ತಪ್ಪಿಸ್ಕೊಳ್ಳೋಕೆ ಅವಕಾಶ ಆಗ್ಬೋದು. ತುಂಬ ಜನಕ್ಕೆ ಇದರಿಂದ ಅನುಕೂಲ ಆಗಬಹುದು. ಹಾಗಾಗಿ UPI ಥರ ULIಗೂ ದೊಡ್ಡ ಸಕ್ಸಸ್ ಸಿಗಲಿ ಅಂತ ನಾವು ಕೂಡ ಆಶಿಸೋಣ. ಜನ ಕೂಡ ಇದನ್ನು ದುರುಪಯೋಗ ಪಡಿಸ್ಕೊಳ್ಳದೆ ಸದುಪಯೋಗ ಪಡಿಸ್ಕೊಳ್ಳಿ ಅಗತ್ಯದ ಅತ್ಯವಶ್ಯಕ ಸಂದರ್ಭಗಳಲ್ಲಿ ಅಂತ ಕೂಡ ನಾವು ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.